ಸಹೃದಯರಿಗೆಲ್ಲ ಆತ್ಮೀಯ ನಮಸ್ಕಾರ. ಕನ್ನಡಿಗರೆಲ್ಲ ಕನ್ನಡ ಪುಸ್ತಕವನ್ನು ಓದಬೇಕು ಎನ್ನುವ ಕಾಳಜಿ ಇರುವ ಸುಕೃತಿಯ ನಿರಂತರ ಪ್ರಯತ್ನಕ್ಕೆ ಅಭಿನಂದನೆಗಳು. ಇಂದು ನಾನು ಪರಿಚಯ ಮಾಡಿಕೊಡುತ್ತಿರುವ ಪುಸ್ತಕ ನನ್ನ ನೆಚ್ಚಿನ ಕವಿಗಳಾದಂಥ ಡಾ.ಕೆ.ಎನ್.ಗಣೇಶಯ್ಯನವರ ಕನಕ ಮುಸುಕು ಅನ್ನುವ ಕ್ಷಣ ಕ್ಷಣವೂ ಕುತೂಹಲವನ್ನು ಹಿಡಿದಿಡುವಂತಹ ಕಾದಂಬರಿಯನ್ನು. ಶ್ರೀಮಾನ್ ಗಣೇಶಯ್ಯನವರು ವೃತ್ತಿಯಲ್ಲಿ ಕೃಷಿ ವಿಜ್ಞಾನಿ. ಮೂಲತಃ ಕೋಲಾರದವರಾದ ಇವರು ಬಹಳ ವರ್ಷಗಳಿಂದ ತಳಿ ಅಭಿವೃದ್ಧಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು. ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಪ್ರಾಧ್ಯಾಪಕರೂ ಕೂಡ. ಪ್ರಾಣಿ ಮತ್ತು ಸಸ್ಯಗಳ ವರ್ತನೆಗೆ ಮೂಲಭೂತವಾದ ಜೀವ ವಿಕಾಸದ ತತ್ವಗಳನ್ನು ಅನ್ವೇಷಿಸುವುದು ಇವರ ಮತ್ತೊಂದು ಸಂಶೋಧನಾತ್ಮಕ ಆಸಕ್ತಿ. 200ಕ್ಕೂ ಹೆಚ್ಚು ವೈಜ್ಞಾನಿಕ ಕಾದಂಬರಿಗಳು ಮತ್ತು ಅನೇಕ ವೈಜ್ಞಾನಿಕ ಪುಸ್ತಕಗಳನ್ನು ಇವರು ಪ್ರಕಟಿಸಿದ್ದಾರೆ. ಮಿಹಿರಾಕುಲ, ಪೆರಣಿತಾಂಡವ, ಏಳು ರೊಟ್ಟಿಗಳು, ಕಪಿಲಿಪಿಸಾರ, ಕರಿಸಿರಿಯಾನ ಮುಂತಾದವು ಕೆಲವು ಉದಾಹರಣೆಗಳು ಮಾತ್ರ. ಯಾವುದೇ ಪ್ರಮುಖ ಚಾರಿತ್ರಿಕ ಸ್ಥಳಕ್ಕೆ ಭೇಟಿ ಇತ್ತರೂ ಅಲ್ಲಿನ ಚರಿತ್ರೆಯ ವಿವರಗಳಲ್ಲಿ ಒಂದಲ್ಲ ಒಂದು ಗ್ಯಾಪ್ ಕಾಣುತ್ತದೆ. ಇದಕ್ಕೆ ಉತ್ತರ ಹುಡುಕುತ್ತಾ ಹೋದಂತೆ ನಾವು ನಿರೀಕ್ಷೆ ಮಾಡಿರದ ರಹಸ್ಯಗಳು ನಮ್ಮ ಮುಂದೆ ತೆರೆದುಕೊಳ್ಳುತ್ತಾ ಹೋಗುತ್ತವೆ ಎನ್ನುತ್ತಾರೆ ಶ್ರೀಮಾನ್ ಗಣೇಶಯ್ಯನವರು. ಸೋಮನಾಥಪುರದ ದೇವಾಲಯದಲ್ಲಿಯ ಮುಸುಕಿನ ಜೋಳದಂತಹ ಕೆತ್ತನೆಗಳ ಬಗ್ಗೆ ಲೇಖಕರ ಪತ್ನಿ ಶ್ರೀಮತಿ ವೀಣಾರವರು ಕೈಗೊಂಡ ಸಂಶೋಧನೆಯೇ ಈ ಕನಕ ಮುಸುಕು ಕಾದಂಬರಿಗೆ ಮೂಲ ಆಧಾರ ಎನ್ನುತ್ತಾರೆ. ಈ ಕಾದಂಬರಿಯನ್ನು ಓದುವಾಗ ಪ್ರಾಚ್ಯವಸ್ತು ಸಮೀಕ್ಷಾ ವಿಭಾಗದ ಕಾರ್ಯವೈಖರಿಯನ್ನು ಬಹಳ ಸಮೀಪದಿಂದ ಗಮನಿಸಿದ ಅನುಭವವಾಗುತ್ತದೆ. ಅಷ್ಟೇ ಅಲ್ಲದೆ ನಮ್ಮ ಶಿಲ್ಪಕಲೆಗಳ ಬಗ್ಗೆ ನಮ್ಮ ಹಿಂದಿನ ತಲೆಮಾರಿನವರು ಹೊಂದಿದ್ದಂತಹ ಅಪೂರ್ವವಾದಂತಹ ಜ್ಞಾನ ಕೌಶಲದ ಅರಿವಾಗುತ್ತದೆ ಕೂಡ. ಇನ್ನು ಈ ಕಾದಂಬರಿಯಲ್ಲಿ ನನಗೆ ಬಹಳವೇ ಇಷ್ಟವಾದಂತಹ ಒಂದು ಭಾಗವನ್ನು ನಿಮ್ಮೊಡನೆ ಹಂಚಿಕೊಳ್ಳಲು ಬಯಸೋದಾದರೆ, ಇತ್ತೀಚೆಗೆ ಕುಮುದೇಂದು ಎನ್ನುವಂತಹ ಒಬ್ಬ ಜೈನ ಕವಿ ಕನ್ನಡದ ಅಂಕಲಿಪಿಯಲ್ಲೇ ಒಂದು ಇಡೀ ಕಾದಂಬರಿಯನ್ನು ಬರೆದಿರುವುದು ಬಹಳ ಜನಜನಿತವಾದಂತಹ ವಿಷಯ. ಅಂದರೆ ಕನ್ನಡದ ಅಂಕಿಗಳನ್ನೇ ಬಳಸಿ ಒಂದು ಇಡೀ ಕಾದಂಬರಿಯನ್ನು ಕುಮುದೇಂದು ಅವರು ಬರೆದಿದ್ದಾರೆ. ಅದರ ಒಂದು ಸಣ್ಣ ಎಳೆಯನ್ನು ನಾವು ಇಲ್ಲಿ ನೋಡ್ತೀವಿ.
ಕಾದಂಬರಿಯ ಕಥಾನಾಯಕಿ ಡಾಕ್ಟರ್ ಪೂಜಾ ಪ್ರಾಚ್ಯವಸ್ತು ಸಮೀಕ್ಷಾ ವಿಭಾಗದಲ್ಲಿ ಕೆಲಸ ಮಾಡುತ್ತಿದ್ದು, ತನ್ನ ಸಂಶೋಧನೆಯಲ್ಲಿ ಅತ್ಯಂತ ಚುರುಕಾಗಿ ಉತ್ಸಾಹದಿಂದ ತನ್ನನ್ನು ತಾನು ತೊಡಗಿಸಿಕೊಂಡಿರುವಂಥವಳು. ಪ್ರಸ್ತುತ ಜೈನ ಕಲೆ, ಸಂಸ್ಕೃತಿ, ಸಾಹಿತ್ಯದ ಬಗ್ಗೆ ಅಧ್ಯಯನ ಮಾಡುತ್ತಿದ್ದು, ಶ್ರವಣಬೆಳಗೊಳದಲ್ಲಿ ತಾಳೆಗರಿಯಲ್ಲಿರುವ ಜೈನ ಸಾಹಿತ್ಯವನ್ನು ಓದಿ ಎಡಿನ್ಬರೋ ಗ್ರಂಥಾಲಯದಲ್ಲಿ ತಿಂಗಳುಗಟ್ಟಲೆ ಕುಳಿತು ತನ್ನ ಸಂಶೋಧನೆಯ ವಿಷಯದ ಆಳವಾದ ಅಧ್ಯಯನ ಮಾಡುತ್ತಿರ್ತಾಳೆ. ಅಸಲಿಗೆ ಈ ಕಥೆ ಶುರುವಾಗುವುದು ಚಂದ್ರಗುಪ್ತ ಮೌರ್ಯನ ಕಾಲದಲ್ಲಿ. ಆಯಾಯ ಕಾಲಘಟ್ಟದಲ್ಲಿ ಧರ್ಮ ಸಂಸ್ಥಾಪನೆಗಾಗಿ ಅದು ಅವಿಚ್ಛಿನ್ನವಾಗಿ ಬೆಳೆಯಬೇಕಾದರೆ ರಾಜರ, ಆಳುವರಸರ ಕೃಪಾಕಟಾಕ್ಷ ಬೇಕೇ ಬೇಕು. ಇಲ್ಲಿ ಒಂದು ಉದಾಹರಣೆಯನ್ನು ನೋಡೋದಾದರೆ, ಸ್ವಾಮಿ ವಿವೇಕಾನಂದರು ಚಿಕಾಗೋ ಪ್ರವಾಸಕ್ಕೆ ಹೋಗಲು ಮೈಸೂರಿನ ಮಹಾರಾಜರು ಆರ್ಥಿಕ ಸಹಾಯವನ್ನು ಮಾಡಿದ್ರಂತೆ. ಅದೇ ರೀತಿ ಚಕ್ರವರ್ತಿಯಾಗಿದ್ದಂಥವನು, ಅಲೆಕ್ಸಾಂಡರ್ನನ್ನು ಸೋಲಿಸಿದಂಥವನು, ಮಹಾಶೂರನಾದಂತಹ ಚಂದ್ರಗುಪ್ತ ಮೌರ್ಯ ತನ್ನ ಜೈನ ಧರ್ಮದ ಪ್ರಚಾರಕ್ಕೆಂದು ತನ್ನ ಗುರು ಭದ್ರಬಾಹುವಿನ ಜೊತೆಗೆ ಉತ್ತರದಿಂದ ದಕ್ಷಿಣಕ್ಕೆ ಬರುತ್ತಾನೆ. ಹೀಗೆ ಬಂದ ಚಂದ್ರಗುಪ್ತ ಮೌರ್ಯ ತನ್ನ ಜೊತೆ 12,000 ಜೈನ ಸನ್ಯಾಸಿಗಳ ಜೊತೆ 10,000 ರಥಗಳಲ್ಲಿ ಧರ್ಮ ಸಂಸ್ಥಾಪನೆಗೆಂದು ಸಂಪತ್ತನ್ನು ಹೊತ್ತು ತರ್ತಾನೆ. ಅವನು ತನ್ನ ಸಂಪತ್ತನ್ನು ಧನದ ರೂಪದಲ್ಲಿ ಆಗಲಿ ಬಂಗಾರದ ರೂಪದಲ್ಲೇ ಆಗಲಿ ತರುವುದಿಲ್ಲ. ಬದಲಾಗಿ ಬಂಗಾರದ ಮುಸುಕಿನ ಜೋಳದ ತೆನೆಗಳನ್ನು ಮಾಡಿಸಿ ಅಸಲಿ ಮುಸುಕಿನ ಜೋಳದೊಂದಿಗೆ ಬೆರೆಸಿ ತರ್ತಾನೆ. ಸರ್ವಸಂಗ ಪರಿತ್ಯಾಗಿಗಳಾದ ಸನ್ಯಾಸಿಗಳ ಜೊತೆ ಇಷ್ಟು ದೊಡ್ಡ ಮಟ್ಟದ ಸಂಪತ್ತು ಹರಿದು ಬಂದದ್ದನ್ನು ಬಹುಶಃ ಯಾರೂ ನಿರೀಕ್ಷೆ ಮಾಡಿರಲಾರರು. ಇನ್ನು ಈ ಬಂಗಾರದ ತೆನೆಗಳ ದೃಷ್ಟಾಂತಕ್ಕೆ ಸೋಮನಾಥಪುರದ ದೇವಾಲಯದ ಶಿಲಾಬಾಲಿಕೆಯರ ಕೈಯಲ್ಲಿ ಇರುವಂತಹ ಮುಸುಕಿನ ಜೋಳದ ತೆನೆಗಳನ್ನು ಉದಾಹರಣೆಗಳಾಗಿ ಕೊಡ್ತಾರೆ. ಓದುವಾಗ ಬಹಳ ಸಹಜವಾಗಿ ಬರುವಂತಹ ಕೆಲವು ಸಂದೇಹಗಳನ್ನು ಬಹಳ ಕರಾರುವಕ್ಕಾದ ಸಾಕ್ಷಿಗಳನ್ನು ನೀಡುತ್ತಾ ನಿರೂಪಿಸ್ತಾರೆ ಕೂಡ. ಇಲ್ಲಿ ಒಂದು ಕೌತುಕದ ವಿಷಯ ಏನಂತ ಹೇಳಿದರೆ, ಮುಸುಕಿನ ಜೋಳದ ಮೂಲತಃ ಅಮೇರಿಕಾ ಖಂಡದ ಬೆಳೆ. ಅಮೇರಿಕಾದಲ್ಲಿ, ಮೆಕ್ಸಿಕಾದಲ್ಲಿ ಈ ಮುಸುಕಿನ ಜೋಳವನ್ನು ಬೆಳೀತಾರೆ. ಈ ಮುಸುಕಿನ ಜೋಳವನ್ನು ಮೆಕ್ಕೆಜೋಳ ಅಂತ ಕೂಡ ಕರಿತೀವಿ. ಕೊಲಂಬಸ್ ಅಮೇರಿಕಾ ಮಣ್ಣನ್ನು ಮುಟ್ಟಿದ್ದು 1492ರಲ್ಲಿ. ಆದರೆ ಸೋಮನಾಥಪುರ ದೇವಾಲಯದ ನಿರ್ಮಾಣ ಆಗಿದ್ದು ಕ್ರಿಸ್ತಶಕ 1268ರಲ್ಲಿ. ಅಂದರೆ ಆಗಲೇ ಈ ಮುಸುಕಿನ ಜೋಳ ನಮ್ಮಲ್ಲಿ ಇತ್ತು ಎಂದಲ್ವೇ? ಇದನ್ನು ಬಹಳ ಚೆನ್ನಾಗಿ ಡಾಕ್ಟರ್ ಪೂಜಾ ವಿವರಿಸ್ತಾರೆ. ಇಂದಿಗೂ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಸೋಲಿಗರು 3-4 ಪ್ರಭೇದದ ಮೆಕ್ಕೆಜೋಳಗಳನ್ನು ಬೆಳೀತಾರೆ.
ಇನ್ನು ಈ ಕಾದಂಬರಿ ಓದೋದು ಒಂದು ಸುಂದರವಾದ ಅನುಭವ. ಇಲ್ಲಿ ಬರುವ ಬ್ರಹ್ಮಪ್ರಕಾಶ್ ಎನ್ನುವಂಥ ಒಬ್ಬ ಉದ್ಯಮಿ ಪಾತ್ರ ಬಹಳ ಮನಸ್ಸಿಗೆ ತಾಕುವಂತಹ ಪಾತ್ರವಾಗಿದೆ. ತನ್ಮೂಲಕ ಜೈನ ಪಂಥದ ಬಗ್ಗೆ, ಅವರ ಸಂಸ್ಕೃತಿಯ ಬಗ್ಗೆ ಅಭಿಮಾನ, ಗೌರವ ಮೂಡುವುದಂತೂ ಖಂಡಿತ. ಇನ್ನು ಓದಿದ ಮೇಲೆ ಎರಡು ಬೇಸರ ಸಂಗತಿಗಳು ವೈಯಕ್ತಿಕವಾಗಿ ನನಗೆ ಕಾಡೋದು ಅಂತ ಹೇಳಿದರೆ, ಒಂದು ನಮ್ಮ ನಾಡಿನ ಭವ್ಯ ಪರಂಪರೆಯನ್ನು ಪ್ರತಿಬಿಂಬಿಸುವಂಥ ನಮ್ಮ ತಾಳಗರಿಯ ಸಾಹಿತ್ಯವಾಗಲಿ, ಅಪರೂಪದ ಮೂರ್ತಿಗಳಾಗಲಿ ನಮ್ಮ ದೇಶದ ಗಡಿ ದಾಟಿ ವಿದೇಶದ ಗ್ರಂಥಾಲಯಗಳಲ್ಲಿ, ವಸ್ತು ಸಂಗ್ರಹಾಲಯಗಳಲ್ಲಿ ಇರುವುದು. ಇನ್ನೊಂದು, ನಿಧಿಯ ಆಸೆಗಾಗಿ ಸುಂದರವಾದ ಮತ್ತೆಂದೂ ಕೆತ್ತಲಾಗದಂತಹ ಅಪೂರ್ವವಾದ ದೇವಾಲಯಗಳನ್ನು, ಸುಂದರ ಶಿಲ್ಪಗಳನ್ನು ನಾಶ ಮಾಡಿರುವುದು. ಈ ಭಿನ್ನವಾಗಿರುವ ದೇವಾಲಯಗಳ ಮತ್ತು ಮೂರ್ತಿಗಳ ಒಂದೊಂದು ಉದಾಹರಣೆಗಳನ್ನು ಲೇಖಕರು ಇಲ್ಲಿ ನೀಡ್ತಾರೆ. ಇನ್ನು ಉತ್ತರದ ಹಿಮಾಲಯದಿಂದ ದಕ್ಷಿಣದ ಕನ್ಯಾಕುಮಾರಿಯವರೆಗೆ ಭಾರತ ಮಾತೆಯ ಅಲಂಕಾರಪ್ರಾಯವಾದಂತಹ ನಮ್ಮ ಪ್ರತಿಯೊಂದು ಶಿಲ್ಪಗಳು ಬೇಕಾದಷ್ಟು ಕಥೆಗಳನ್ನು ತನ್ನೊಳಗೆ ಅಡಗಿಸಿಕೊಂಡಿದೆ. ಇದನ್ನು ಓದಿದ ಮೇಲೆ ನಮ್ಮ ಶಿಲ್ಪಕಲೆಗಳ ಮೇಲೆ ಅಪಾರವಾದಂತಹ ಗೌರವ ಮೂಡುವುದಂತೂ ಖಂಡಿತ. ತಾವೆಲ್ಲರೂ ಈ ಪುಸ್ತಕವನ್ನು ಖಂಡಿತ ಓದುವಿರೆಂದು ಆಶಿಸ್ತೀನಿ. ಓದಿದ ಮೇಲೆ ನೀವೆಲ್ಲ ಶ್ರೀಯುತ ಗಣೇಶಯ್ಯನವರ ಅಭಿಮಾನಿಗಳಾಗ್ತೀರಾ ಅನ್ನೋದಂತೂ ಖಂಡಿತ. ಇನ್ನು ಇಷ್ಟು ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.